ನಮ್ಮ ಇದು ಬದುಕಿನ ಹೋರಾಟ, ಇದು ಸಾಮಾನ್ಯ ಹೋರಾಟ ಅಲ್ಲ. ಎಲೆಕ್ಟ್ರಿಕ್ ಗಾಡಿಗಳ ಬಗ್ಗೆ ಮಾತೆತ್ತಿದರೆ ಇದು ಕೇಂದ್ರ ಸರ್ಕಾರದ ತೀರ್ಮಾನ ಅಂತ ಹೇಳ್ತಾರೆ. ನಮಗೂ ಗೊತ್ತಿದೆ ರೀ, ಎಲೆಕ್ಟ್ರಿಕ್ ಕಂಪನಿಗಳ ಜೊತೆ ಇಲ್ಲಿನ ಜಿಲ್ಲಾಡಳಿತ ಚೆಲ್ಲಾಟ ಮಾಡಿದೆ. ಮಾಫಿಯಾಗಳಲ್ಲಿ ದಂಧೆಕೋರರ ದಗಲ್ಬಾಜಿಗಳ ಮೀಟಿಂಗ್ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ನಡೆಯುತ್ತೆ. ಪಾರ್ಕ್ ಇಲ್ಲ, ನಾವು ಗಿರ್ಗಿರ್ ತಿರುಗಿದಾಗೆ ತಿರುಗಾಡ್ತಾ ಇದ್ದೇವೆ. ಇವತ್ತು ಏನು ಜಿಲ್ಲಾಧಿಕಾರಿಗಳು ಏಕಪಕ್ಷೀಯವಾಗಿ ಎಲೆಕ್ಟ್ರಿಕ್ ಗಾಡಿಗಳ ಬಗ್ಗೆ ಒಂದು ತೀರ್ಮಾನವನ್ನು ಮಾಡಿದ್ದಾರೆ, ಆದೇಶವನ್ನು ಹೊರಡಿಸ್ತಾರೆ. ಅದೇ ರೀತಿ ಅವರು ವಾಪಸ್ ಪಡೆಯಬೇಕು. ವಾಪಸ್ ಪಡೆಯದಿದ್ದಲ್ಲಿ ನಾವು ಇವತ್ತಿನ ಹೋರಾಟ ಎಚ್ಚರಿಕೆಯ ಕರೆಗಂಟೆ ಜಿಲ್ಲಾಧಿಕಾರಿಗಳೇ ಆಗ್ಲಿ ಜಿಲ್ಲಾಡಳಿತಕ್ಕಾಗ್ಲಿ ಇದು ಎಚ್ಚರಿಕೆಯ ಕರೆಗಂಟೆ, ನೀವು ವಾಪಸ್ ಪಡೆಯಬೇಕು. ಯಾಕಂತ ಹೇಳಿದ್ರೆ ಈ ವಾಪಸ್ ಪಡೆಯದಿದ್ರೆ ಈ ಜಿಲ್ಲೆಯ ಸಾವಿರಾರು ಸಂಖ್ಯೆಯ ಆಟೋ ರಿಕ್ಷಾ ಚಾಲಕರ ಬದುಕಿಗೆ ನೀವು ಕೊಳ್ಳಿ ಇಡ್ತಾ ಇದ್ದೀರಾ, ಅವರ ಬದುಕನ್ನು ನೀವು ನಾಶ ಮಾಡ್ತಾ ಇದ್ದೀರಾ. ಇದು ತಿಳ್ಕೊಳ್ಳಿ ಜಿಲ್ಲಾಧಿಕಾರಿ ಅವರೇ. ಆದ್ರಿಂದ ಇವತ್ತು ನಾವು ಒಂದು ಶಿಸ್ತುಬದ್ಧವಾದಂತ ಆಟೋ ರಿಕ್ಷಾ ಚಾಲಕರು ಏನು ಎಂಬುದನ್ನ ಇವತ್ತು ಈ ಜಿಲ್ಲೆಯ ಜನತೆಗೆ ನಾವು ತೋರಿಸಿಕೊಟ್ಟಿದ್ದೇವೆ. ಪೊಲೀಸರು ಬೇಕಾಗಿರ್ಲಿಲ್ಲ ಇವತ್ತು ನಮಗೆ, ಯಾಕೆಂದ್ರೆ ನಾವು ಅಷ್ಟೇ ಶಿಸ್ತಿನಿಂದ ಜ್ಯೋತಿ ಜಂಕ್ಷನ್ ನಿಂದ ಇಲ್ಲಿವರೆಗೂ ನಾವು ಮೆರವಣಿಗೆಯನ್ನ ಮಾಡಿ ನಮ್ಮ ಐಕ್ಯತೆಯನ್ನ ಪ್ರದರ್ಶನ ಮಾಡಿದ್ದೇವೆ, ನಮ್ಮ ಶಿಸ್ತನ್ನ ಪ್ರದರ್ಶನ ಮಾಡಿದ್ದೇವೆ. ನಿಮ್ಗೆಲ್ಲ ಮೂಗು ತೋರಿಸ್ತಿದ್ದೀರಿ, ಏನು ಮೂಗು ಮುರಿತಿದ್ದೀರಿ ರಿಕ್ಷಾ ಚಾಲಕರಂದ್ರೆ, ರಿಕ್ಷಾ ಚಾಲಕರು ಏನು ಅಂತ ನಾವು ತೋರಿಸಿ ಕೊಟ್ಟಿದ್ದೇವೆ. ಆದ್ರಿಂದ ನಾವು ಪ್ರಥಮತವಾಗಿ ಇಲ್ಲಿ ಪೊಲೀಸ್ ಅಧಿಕಾರಿಗಳಿದ್ದಾರೆ. ನಾನು ಈಗಾಗಲೇ ಮೆಸೇಜ್ ಅನ್ನು ಕೂಡ ಅಧಿಕೃತವಾಗಿ ಕೊಟ್ಟಿದ್ದೇನೆ. ನಾವು ಹೋಗಿರುವಂತದ್ದು ಎಲ್ಲಿಗೆ, ನಮ್ಮ ಹೋರಾಟ ಎಲ್ಲಿಗೆ? ಜಿಲ್ಲಾಧಿಕಾರಿ ಕಚೇರಿ ಚಲೋ ಅಂತ ಹೇಳಿ ನಾವು ಬಂದಿದ್ದೇವೆ. ನೀವೇನು ಮಾಡಿದ್ದೀರಿ? ನಮ್ಮನ್ನ ಕ್ಲಾಕ್ ಟವರ್ ಬಳಿ ಅಡ್ಡ ತಡೆದಿದ್ದೀರಿ ತಡೆದಿದ್ದೀರಿ. ಹಾಗಿರುವಾಗ ನಾವು ಅಲ್ಲಿ ಹೋಗಿ ಅವರಿಗೆ ಮನವಿ ಕೊಡ್ಬೇಕಂತ ನಾವು ಬಂದದ್ದು. ಆದ್ರೆ ನೀವು ಇಲ್ಲಿ ತಡೆದಿದ್ದೀರಿ, ಬ್ಯಾರಿಗೇಟ್ ಹಾಕಿ ತಡೆದಿದ್ದೀರಿ. ಅದಕ್ಕೆ ನಿಮಗೆ ನಾವು ಈಗಾಗಲೇ ತಿಳಿಸಿದ್ದೇವೆ, ಜಿಲ್ಲಾಧಿಕಾರಿ ಇಲ್ಲಿ ಬರಬೇಕು, ಇಲ್ಲಿ ಬರಬೇಕು, ನಮ್ಮ ಮನವಿಯನ್ನ ಸ್ವೀಕಾರ ಮಾಡಬೇಕು. ಅವರಿಗೆ ಬರ್ಲಿಕ್ಕೆ ಆಗದಿದ್ರೆ ಅವರ ಅಧಿಕೃತವಾಗಿ ಅವರಾಗಿ ಯಾರು ಕಳಿಸ್ತಾರೆ ಅವ್ರು ಬರಬೇಕು. ಇಲ್ದಿದ್ರೆ ನಾವು ಇಲ್ಲಿಂದ ಹೇಳೋ ಪ್ರಶ್ನೆ ಇಲ್ಲ. ಹೌದ್ ತಾನೇ? ಹೌದು. ಇದು ಅರ್ಧ ಗಂಟೆ ಒಂದು ಗಂಟೆಯ ಪ್ರತಿಭಟನೆ ಅಲ್ಲ. ನಮಗೆ ಡಿ ಸಿ ಅವರು ಇಲ್ಲಿ ಬಂದು ನಮ್ಮ ಮನವಿ ಸ್ವೀಕಾರ ಮಾಡುವವರೆಗೂ ನಮ್ಮ ಹೋರಾಟ ನಡೆಯುತ್ತೆ. ಇದು ಪೊಲೀಸರ ಜವಾಬ್ದಾರಿ. ಪೊಲೀಸ್ ಅಧಿಕಾರಿಗಳು ಈಗಿಂದ ಈಗಲೇ ಅದಕ್ಕೆ ತಯಾರಿ ಮಾಡಬೇಕು. ಇಲ್ದಿಂದ ನಾವು ಇಲ್ಲಿಂದ ಹೇಳೋದಿಲ್ಲ, ಕದಲೋದಿಲ್ಲ ಅಂತ ಹೇಳಿ ದೃಢ ತೀರ್ಮಾನ ಮಾಡಿ ನಾವಿಲ್ಲಿ ಬಂದಿದ್ದೇವೆ. ಇದು ಇದು ಪ್ರಥಮತವಾಗಿ ಹೇಳಿರ್ತಕ್ಕಂಥ ಒಂದು ವಿಚಾರ. ಎರಡನೇದಾಗಿ ನೋಡಿ, ಎಲೆಕ್ಟ್ರಿಕ್ ಗಾಡಿಗಳ ಬಗ್ಗೆ ಮಾತೆತ್ತಿದರೆ ಇದು ಕೇಂದ್ರ ಸರ್ಕಾರದ ತೀರ್ಮಾನ ಅಂತ ಹೇಳ್ತಾರೆ. ನಮಗೂ ಗೊತ್ತಿದೆ ರೀ, ನಿಮ್ ತೀರ್ಮಾನ ಏನು, ಯಾವ ಸರ್ಕಾರ ನಮಗೂ ಗೊತ್ತಿದೆ. ಆದ್ರೆ ಇವತ್ತು Dakshina kannada ಜಿಲ್ಲೆಯಲ್ಲಿ ನೀವು ಏಕಾಏಕಿಯಾಗಿ ಎಲೆಕ್ಟ್ರಿಕ್ ಗಾಡಿಗಳನ್ನ ಏನು ಓಡಾಡ್ಲಿಕ್ಕೆ ಜಿಲ್ಲೆಯಾದ್ಯಂತ ನೀವು ಆದೇಶವನ್ನು ಹೊರಡಿ ಹೊರಡಿಸಿದಿರಿ. ಆದ್ರೆ ಪಕ್ಕದಲ್ಲಿ ಒಂದು ಉಡುಪಿ ಜಿಲ್ಲೆ ಇದೆಯಲ್ಲ, ಅಲ್ಲಿ ಅಲ್ಲಿ ಅಲ್ಲಿಲ್ಲ ಈ ತೀರ್ಮಾನ, ರಾಜ್ಯದ ಬೇರೆ ಕಡೆ ಇಲ್ಲ. Dakshina kannada ಜಿಲ್ಲೆಯಲ್ಲಿ ಆಗಿರುವಂತ ತೀರ್ಮಾನ ಆದೇಶಕ್ಕೆ ಅದರ ಹುನ್ನಾರವೇನು ನಾವು ನೇರವಾಗಿ ಹೇಳ್ತಾ ಇದ್ದೇವೆ. ಎಲೆಕ್ಟ್ರಿಕ್ ಕಂಪನಿಗಳ ಜೊತೆ ಇಲ್ಲಿನ ಜಿಲ್ಲಾಡಳಿತ ಚೆಲ್ಲಾಟವಾಡಿದೆ, ಚಕ್ಕಂದಾಡಿದೆ. ಅದರ ಭಾಗವಾಗಿ ನೋಡಿ ಅವರು ಪಾರ್ಕ್ ಪಾರ್ಕಿಗೆ ಬಂದು ಕರಪತ್ರವನ್ನು ಹಂಚ್ತಾ ಇದ್ದಾರೆ ನೋಡಿ, ಹಂಚ್ತಾ ಇದ್ದಾರೆ. ನಾವಿಲ್ಲಿ ಸ್ಪಷ್ಟಪಡಿಸ್ತಿದ್ದೇವೆ, ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ದುಡಿತಕ್ಕಂತ ರಿಕ್ಷಾ ಚಾಲಕರ ವಿರುದ್ಧ ನಮ್ಮ ದ್ವೇಷ ಇಲ್ಲ, ನಮ್ಗೆ ಅವರ ಬಗ್ಗೆ ಏನು ಕೋಪ ಇಲ್ಲ. ಪ್ರಶ್ನೆ, ಇಂಥ ತೀರ್ಮಾನ ಮಾಡಿರ್ತಕ್ಕಂಥ ಜಿಲ್ಲಾಡಳಿತದ ಆದೇಶನೇ ಇಲ್ಲ, ಇದರ ವಿರುದ್ಧ ನಮ್ಮ ಗಟ್ಟಿ ಧ್ವನಿ ಇವತ್ತು ನಾವು ಮೊಳಗಿಸ್ತಾ ಇದ್ದೇವೆ. ಆದ್ರಿಂದ ನೀವ್ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ನೀವು ಇಲ್ಲಿ ಆ ಎಲೆಕ್ಟ್ರಿಕ್ ಗಾಡಿಗಳನ್ನ ಇವತ್ತು ಇಲ್ಲಿ ಮಾಡ್ಬೇಕಾದ್ರೆ, ಓಡ ಓಡಿಸ್ಬೇಕಾದ್ರೆ ನೀವು ನಮ್ ಜೊತೆ ಕೇಳಿದಿರಾ? ನಾವು ಇಲ್ಲಿ ರಿಕ್ಷಾವನ್ನೇ ನಂಬಿ ಬದುಕನ್ನ ಸಾಗಿಸ್ತಿದ್ದೇವೆ. ಸಾವಿರಾರು ಸಂಖ್ಯೆಯ ರಿಕ್ಷಾ ಚಾಲಕರು ರಿಕ್ಷಾವನ್ನೇ ನಂಬಿದ್ದೇವೆ. ಆದ್ರೆ ನಮ್ಮ ಮುಖಂಡರಿದ್ದಾರೆ, ನಮ್ಮ ಹಿರಿಯರಿದ್ದಾರೆ, ನಮ್ಮ ಏಳೆಂಟು ಹತ್ತು ಸಂಘಟನೆಗಳಿದೆ ರಿಕ್ಷಾ ಚಾಲಕರ ಪರವಾಗಿ ಧ್ವನಿ ಎತ್ತಕ್ಕಂತ ಸಂಘಟನೆ ಇದೆ. ಅವರ ಮುಖಂಡರನ್ನ ಕರೆದು ಜಿಲ್ಲಾಧಿಕಾರಿ ಕಚೇರಿ ಒಳಗಡೆ ಎಲ್ಲಾ ಮೀಟಿಂಗ್ ಆಗುತ್ತೆ. ಮಾಫಿಯಾಗಳಲ್ಲಿ ದಂಧೆಕೋರರ ದಗಲ್ಬಾಜಿಗಳ ಮೀಟಿಂಗ್ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ನಡೆಯುತ್ತೆ. ಆದ್ರೆ ಆದ್ರೆ ಈ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಬಡಪಾಯಿ ರಿಕ್ಷಾ ಚಾಲಕರಿದ್ದಾರೆ ಪಾಪ, ಅವರ ಬದುಕಿಗೆ ಇಂತ ಇಂಥ ಆದೇಶ ಹೊರಡಿಸಬೇಕಾದ್ರೆ ನಮ್ಮ ಮುಖಂಡರ ರಿಕ್ಷಾ ಚಾಲಕರ ಅಭಿಪ್ರಾಯಗಳನ್ನು ಕೇಳಬೇಕಿತ್ತು. ಹೌದಾನೆ? ಹೌದಾನೆ? ನಮ್ಮ ಅಭಿಪ್ರಾಯ ಕೇಳಿದ್ರೆ ಇವರು ಕೇಳದೆ ಏಕಪಕ್ಷೀಯವಾಗಿ ತೀರ್ಮಾನ ಮಾಡಿಬಿಟ್ರು. ಅಂದ್ರೆ ನಾವೇನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು? Mangalore ಸಿಟಿ ಅಂದ್ರೆ ಇದು ಬಾರಿ ದೊಡ್ಡ ಸಿಟಿ ಅಂತಲ್ಲ, ಮೆಗಾ ಸಿಟಿ ಅಲ್ಲ, ಇದು ಸಣ್ಣ ಸಿಟಿ. ಈ ಸಣ್ಣ ಸಿಟಿಯ ಒಳಗಡೆ ಈಗಾಗಲೇ ಏಳರಿಂದ ಒಂಬತ್ತು ಸಾವಿರ ರಿಕ್ಷಾ ಚಾಲಕರು ಪಾಪ ಇವತ್ತು ಬದುಕಿಗಾಗಿ ಪರಿತಪಿಸ್ತಾ ಇದ್ದಾರೆ, ಬಾಡಿಗೆ ಸಿಗ್ತಾ ಇಲ್ಲ, ಇವತ್ತು ಬಾರಿ ಕಷ್ಟ ಪಡ್ತಾ ಇದ್ದಾರೆ. ಅಂತದ್ರಲ್ಲಿ ನೀವು ಈ ಆದೇಶವನ್ನು ಹೊರಡಿಸಿ ನಾಳೆಯ ದಿನ ಇಪ್ಪತ್ತೈದರಿಂದ ಐವತ್ತು ಸಾವಿರ ರಿಕ್ಷಾಗಳು ಓಡಾಡಿದ್ರೆ ನಾವೆಲ್ಲಿ ಹೋಗ್ಬೇಕು? ನಾವೆಲ್ಲಿ ಹೋಗ್ಬೇಕು? ನಾವು ಸಾಯ್ಬೇಕಷ್ಟೇ. ಆದ್ರಿಂದ ಇವತ್ತು ನೋಡಿ, ನೀವು ಏನು ಬಾರಿ ಬಾರಿ ಗನಂದಾರಿ ಕೆಲಸ ಮಾಡಿದಾಗೆ ಪೊಲೀಸ್ನವ್ರು ಏನು, ಏ ನಿಲ್ಲಪ್ಪ, ಪಾರ್ಕಲ್ಲಿ ನಿಲ್ಲಿ, ಪಾರ್ಕಲ್ಲಿ ನಿಲ್ಲಿ, ನೀವು ಪಾರ್ಕಲ್ಲಿ ನಿಲ್ಬೇಕಂತ ಹೇಳುವವರು ನೀವೇ, ನೀವು ಇಪ್ಪತ್ತರಿಂದ ಇಪ್ಪತ್ತೆರಡು ಗಾಡಿ ಆದ್ರೆ ಫೋಟೋ ತೆಗೆದು ನಮ್ಮ ಮೇಲೆ ಕೇಸ್ ಹಾಕುದು ನೀವೇ. ಅದೇ ಪಾರ್ಕ್ ಅಲ್ಲಿ ಜಾಸ್ತಿ ರಿಕ್ಷಾ ಇರಬಾರ್ದು ಅಂತೇಳಿ, ಹೌದಾನೆ? ಹಾ, ನೀವು ಎಲ್ಲ ರಿಕ್ಷಾ ಬಂದು ಪಾರ್ಕ್ ಅಲ್ಲಿ ನಿಲ್ಲಿ, ಪಾರ್ಕ್ ಅಲ್ಲಿ ನಿಲ್ಲಿ. ನಾವು ಕೇಳ್ತಾ ಇದ್ದೇವೆ, ನಾವಿವತ್ತು ಈ ಹೋರಾಟದಲ್ಲಿ ಜಿಲ್ಲಾಡಳಿತದ ಜುಟ್ಟು ಹಿಡಿಯಲಿಕ್ಕೆ ಬಂದಿಲ್ಲ, ನಗರ ಪಾಲಿಕೆಯ ಜುಟ್ಟು ಹಿಡಿದು ಹಿಡಿಯಲಿಕ್ಕೆ ಬಂದಿದ್ದೇವೆ. ಯಾಕೆ ಹೇಳಿ? ಬಾ ಬಾರಿ ಹೇಳಿದ್ರು ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ಸಿಟಿ ಅಂದ್ರೆ ಸ್ಮಾರ್ಟ್ ಸಿಟಿ ಅಂದ್ರೆ ಏನು? ಸ್ವರ್ಗವನ್ನೇ ತಂದು ನಮ್ಮ ಕಾಲಬುಡದಲ್ಲಿ ಇರ್ತಾವ ಅಂತ ಹೇಳಿದ್ರು. ಆದ್ರೆ ನಮ್ಗ್ ಗೊತ್ತಿಲ್ಲ, ಮುನ್ನೂರ ಇಪ್ಪತ್ತೈದು ಪಾರ್ಕ್ ಇದ್ದದ್ದು ಈಗ ನೂರ ಹದಿನೈದಕ್ಕೆ ಬಂದಿದೆ. ಪಾರ್ಕೇ ಇಲ್ಲ. ನಾವು ಗಿರ್ಗಿರ್ ತಿರುಗಿದ ಹಾಗೆ ತಿರುಗಾಡ್ತಾ ಇದ್ದೇವೆ. ಯಾರಿದಕ್ಕೆ ಹಾಕ್ಬೇಕಲ್ಲ, ಅದಕ್ಕೆ ಎಲ್ಲಿ ಕೊಡ್ತಾರೆ ನಮ್ಗೆ? ನೂರ ಹದಿನೈದು ಪಾರ್ಕ್ ಅಲ್ಲಿ ಈಗ ಅಧಿಕೃತವಾಗಿರ್ತಕ್ಕಂಥ ಪಾರ್ಕ್ ಅಲ್ಲಿ ನಾವು ಎಲ್ಲಿ ನಿಲ್ಬೇಕು? ಎಲ್ಲಿ ನಿಲ್ಬೇಕು? ಈಗಾಗಲೇ ಒಂಬತ್ತು ಸಾವಿರದಷ್ಟು ರಿಕ್ಷಾ ಇದೆ, ಪಾರ್ಕ್ ಇಲ್ಲ. ಪಾರ್ಕ್ ಮಾಡಬೇಕಾದವರು ಯಾರು? ಎಲ್ಲ ರಸ್ತೆ ಅಗಲೀಕರಣ, ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಎಲ್ಲ ಪಾರ್ಕ್ಗಳನ್ನ ಕಿತ್ತಾಕಿದ್ದಾರೆ. ಇವತ್ತು ಪಾರ್ಕೇ ಇಲ್ಲ. ಇದು ಇಂಥ ಪರಿಸ್ಥಿತಿ ನಮ್ಮೊಳಗಡೆ ಇದೆ ಬಂಧುಗಳೇ. ಆದ್ರಿಂದ ನೀವು ಕೇಂದ್ರ ಸರ್ಕಾರ ತೀರ್ಮಾನ ಹೇಳ್ತೀರಾ, ಇಲ್ಲಿ ಮಧ್ಯದೊಳೊಂದು ಸರ್ಕಾರ ಇದೆ. ನಾವು ಹೇಳೋದು ರಿಕ್ಷಾ ಚಾಲಕರು ನಮ್ಮ ರಾಜಕೀಯವನ್ನು ಬದಿಗಿಡೋಣ, ಬದುಕಿನ ಪ್ರಶ್ನೆ ಮಾತಾಡೋಣ. ನಾವು ಹೇಳೋದು ಈ ಎರಡೂ ಸರ್ಕಾರ ನಮ್ದೇ. ಏನ್ ಹೇಳ್ತೀರಾ? ಎರಡೂ ಸರ್ಕಾರ ನಮ್ದೇ. ನಮ್ಮ ಆಗ ನಮ್ಮ ಮುಖಂಡರು ಘೋಷಣೆ ಆಗ್ತಾ ಬಂದ್ರು, ಭಾರಿ ಖುಷಿ ಆಯ್ತು. ಏನು ಈ ಸರ್ಕಾರದಲ್ಲಿ ಆ ಜನಪ್ರತಿನಿಧಿ ಇದ್ದಾರಲ್ಲ, ಅವರ ಆಕಾಶದ ಉದುರಿ ಬಿದ್ದವರಲ್ಲ, ನಮ್ಮ ಮಧ್ಯೆನೇ ಎದ್ದು ಬಂದವರು. ಹೇಗೆ ಎದ್ದು ಬಂದ್ರೆ ನಾವೇ ಮತ ಹಾಕಿ, ಹೌದಾನೆ? ಪಾಪ ರಿಕ್ಷಾ ಚಾಲಕರು ಚುನಾವಣೆ ಬಂದ್ಬಿಟ್ರೆ ನಮ್ಮನ್ನು ಎಷ್ಟು ಯೂಸ್ ಮಾಡ್ತಾರೆ, ಎಷ್ಟು ಉಪಯೋಗ ಮಾಡ್ತಾರೆ. ನಾವು ಅವರಿಗೆ ಜೈ, ಇವರಿಗೆ ಜೈ, ಕೊನೆಗೆ ನಮ್ ಜೈಗೆ ಹೇಳುವವರು ಯಾರಿಲ್ಲ, ನಮ್ಗೆ ಜೈ ಹೇಳುವವರು ಯಾರಿಲ್ಲ. ನೋಡಿ, ಇವತ್ತು ಅಲ್ಲಿಂದ ಇಲ್ಲಿ ಮೆರವಣಿಗೆ ಮಾಡಿದರೆ ಯಾರಿದ್ದಾರೆ? ಯಾರಿದ್ದಾರೆ? ಸರ್ಕಾರ ನಮ್ದು ಅಂತ ಹೇಳ್ತೇವೆ. ಈ ಸರ್ಕಾರದ ಜುಟ್ಟು ಹಿಡಿಬೇಕೋ ಬೇಡವೋ? ಹಿಡ್ಬೇಕೋ ಬೇಡವೋ? ಹಿಡಿಬೇಕು. ಯಾಕಂತ ಹೇಳಿದ್ರೆ ಅದು ಸರ್ಕಾರ ನಮ್ದು, ನಮ್ದು ಸರ್ಕಾರ ಎರಡು ಕೂಡ. ಆದ್ರಿಂದ ನಾವಿವತ್ತು ಹೇಳ್ತಾ ಇದ್ದೇವೆ, ನಮ್ಮ ರಾಜ್ಯ ಸರ್ಕಾರಕ್ಕೂ ನಮ್ಮ ಮೆಸೇಜ್ ಅನ್ನ, ಮನವಿಯನ್ನೆಲ್ಲ ಕೊಟ್ಟಿದ್ದೇವೆ. ದೇಶದಲ್ಲಿ ಲಕ್ಷಗಟ್ಟಲೆ ರಿಕ್ಷಾ ಚಾಲಕರಿದ್ದಾರೆ ಬಂಧುಗಳೇ. ಆದ್ರಿಂದ ನಮ್ಮ ಇದು ಬದುಕಿನ ಹೋರಾಟ, ಇದು ಸಾಮಾನ್ಯ ಹೋರಾಟ ಅಲ್ಲ. ನೀವು ಮಾಡಿದಂತ ಆದೇಶ ಇದು ಜನವಿರೋಧಿ, ರಿಕ್ಷಾ ಚಾಲಕ ವಿರೋಧಿ. ನೀವು ಆದಷ್ಟು ಬೇಗ ಇದನ್ನ ಹಿಂಪಡೆಯಬೇಕು. ಹಿಂಪಡೆಯದಿದ್ದಲ್ಲಿ ನಮ್ಮ ಹೋರಾಟ ಮುಂದುವರಿತೆ. ಇವತ್ತು ನಾವು ನ್ಯಾಯ ಪ್ರಕಾರವಾಗಿ ಇಲ್ಲಿ ಬಂದಿದ್ದೇವೆ. ನಾವಿವತ್ತು ಕೇಳೋದೇನು, ಜಿಲ್ಲಾಧಿಕಾರಿಗಳ ಯಾರೇ ಬಂದಿಲ್ಲಿ ಮನವಿಯನ್ನು ಸ್ವೀಕಾರ ಮಾಡಬೇಕು, ಕೂಡಲೇ ಸಭೆ ಕರೆಯಬೇಕು, ಹೌದಾನೆ? ಕೂಡಲೇ ಸಭೆ ಕರೆಯಬೇಕು, ನಿಮ್ಮ ಆದೇಶವನ್ನು ವಾಪಸ್ ಪಡೆಯಬೇಕು. ಇಲ್ಲದೆ ಇದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ತೀವ್ರ ರೀತಿ ಹೋರಾಟವನ್ನು ಮಾಡ್ತೀವಿ.